ನಮಸ್ತೆ ರೈತ ಬಾಂಧವರೇ, ಇಲ್ಲಿ ಬಬಲೇಶ್ವರ ತಾಲೂಕು ಜೈನಾಪುರ ಗ್ರಾಮ, ಜೈನಾಪುರ ಗ್ರಾಮದ ಒಬ್ಬ ರೈತರಿಗೆ ನಮ್ಮ ಆಟ್ಸೋ ಪ್ರಮೋಷನ್ ಡಾಡಾಜಿ ಆರ್ಗ್ಯಾನಿಕ್ ಕಂಪ್ನಿಯ ಪ್ರಾಡಕ್ಟ್ಗಳನ್ನು 2 ವರ್ಷದಿಂದ ಕೊಡ್ತಾ ಇದ್ದೀವಿ. ಅವರು ನಮ್ದು ಸತತ 2 ವರ್ಷದಿಂದ ಬಳಸ್ತಾ ಇದ್ದಾರೆ. ಮತ್ತು ಅವ್ರು ನಮ್ಮ ಬಳಸಿದ ಮೇಲೆ ಯಾವ ರೀತಿಯಾದಂಥ ಅವ್ರ ರಿಸಲ್ಟ್ ಬಂದಿದೆ, ಮತ್ತು ಅವರಲ್ಲಿ ಕಬ್ಬಿನಲ್ಲಿ ಇಳುವರಿ ಮತ್ತು ಭೂಮಿ ಫಲವತ್ತತೆ ಯಾವ ರೀತಿಯಾಗಿ ಬಂದಿದೆ ಅಂತ ಅವ್ರ ಮಾತಲ್ಲಿ ಕೇಳೋಣ. ನಮಸ್ಕಾರ ರೀ ಇವರ, ತಮ್ಮ ಹೆಸರು?
ನಮ್ಮ ಹೆಸರು ಅಬ್ದುಲ್ ಸಾಬ್.
ಈ ಹೋದ ವರ್ಷ ನೀವು ಮಾಡಿರಿ, ಸರ್ ಮಾಡಿದ್ದಾರೆ. ಸರ್ ನಿಮ್ಮ ತಮ್ಮ ಎಸ್, ತಮ್ಮ ಹೆಸರು ಸರ್?
ಅವ್ರ ಮಗ ರೀ. ಕಂಕುರಿ, ಅಬೇಬು ಸಾಹೇಬ್ ಕಂಕುರಿ ಅಂತೇಳಿ.
ಎಸ್, ಹಾಂ, ರೈಟ್
ಈಗ ಹೋದ ವರ್ಷದಿಂದ ಹಾಕೊಂತ ಬಂದೇವೆ.
Right sir, ಓಕೆ.
result ಚೆನ್ನಾಗಿ ಬಂದಿದೆ. ರಿಸಲ್ಟ್ ಚೆನ್ನಾಗಿ ಬಂದಿದೆ, ಮರಿ ಸಂಖ್ಯೆ ಚೆನ್ನಾಗಿ ಬರುತ್ತೆ.
ಹ್ಞೂ
ಆದರೆ ಈಗ ಪ್ರೆಸೆಂಟ್ ಈ ಕಬ್ಬು 8 ತಿಂಗಳಿದೆ, ಬೀಜಕ್ಕೆ ಕೊಡ್ತಾ ಇದ್ದೇವೆ.
ಹ್ಞೂ ರೈಟ್, ಎಸ್ ಸರ್, ಓಕೆ.
ಟನ್ನೇಜು ಚೆನ್ನಾಗಿದೆ.
ನಿಮ್ದು ಈಗ ಈ ಭೂಮಿ ಹೆಂಗಿತ್ತು ಸರ್ ಮೊದಲು? ಭೂಮಿ ಇಂಥ ಭೂಮಿ ಒಳಗೆ ನಿಮಗೆ ಎಷ್ಟು ಬೆಳೀತದ ಅನ್ನುವಂಥ ಕಾನ್ಫಿಡೆನ್ಸ್ ಐತೆ ಸರ್?
ಇಲ್ಲ, ಈ ಗರ್ಸ್ ನೆಲದಾಗ ಇಷ್ಟು ಇಷ್ಟು ಟನ್ನೇಜ್ ಬರೋದು ಡೌಟ್ ಇತ್ತು.
ಹಾಂ ಹಾಂ,
ಆದ್ರೆ ಈ ಪ್ರಾಡಕ್ಟ್ ಇಂದ ಸ್ವಲ್ಪ ಬಂದಿದೆ ಅಂತ ಹೇಳ್ಬೋದು.
ಎಸ್ ಸರ್, ಎಸ್ ಸರ್. ಇವ್ರು ನೀವು ಕೂಡ ಬಳಸ್ತೀನಿ ಅಂತ ಹೇಳಿದ್ರಿ, ಹೆಂಗೆ ಅನುಭವ ಹೆಂಗೈತೆ ಸರ್ ಈ ನಮ್ಮ ಪ್ರಾಡಕ್ಟ್ ಬಳಸೋದ್ರ?
ಸರ, ಮೊದಲು ಹೇಳ್ಬೇಕಂದ್ರೆ ಮೊದಲ ಇವ್ರದೊಂದು ನಮ್ಗೆ ಡೌಟ್ ಇತ್ತು ಸರ.
ಹಾಂ,
ಮೊದಲ ಇವ್ರಿಗೆ ಕೊಟ್ಟಿನಿ ಅಂದ್ರಲ್ಲ, ಇವ್ರು ನೋಡ್ಕೊಂಡು ಮಾತಾಡಿ, ಬಾಬಾರ್ ಮಾತಾಡಿ, ಆಮೇಲೆ ಪ್ರಾಡಕ್ಟ್ 1 ಎಕರೆ ಯೂಸ್ ಮಾಡಿದ್ದೇವೆ.
ಕಬ್ಬಿನ ಸದ್ದ ಈ ಸಲ ಈ ವರ್ಷ ಮಳೆಗಾಲ ಸರ್, ನೀವು ಪ್ಯೂರ್ಲಿ ಬರಗಾಲದಲ್ಲಿ ಬೆಳೆದಿದ್ದೀರಿ ಈಗ, ಹೌದ್ರಿ?
ಹಾ.
ಜನವರಿಯಿಂದ ನೀವು ಡಿಸೆಂಬರ್ ಅಲ್ಲಿ ಪ್ಲಾಂಟೇಶನ್ ಮಾಡಿದ್ರಿ, ಹೌದ್ರಿ?
ಜನವರಿ ಸರ್.
ನವೆಂಬರ್ ಡಿಸೆಂಬರ್ ಅಲ್ಲಿ ಮಾಡಿದ್ರಿ. ಪೂರ್ತಿ ಬರಗಾಲದಲ್ಲಿ ಮಳೆ ಅಂತೂ ಇಲ್ಲ, ಬಿಸಿಲಲ್ಲಿ ಈ ರೀತಿಯಾದಂತ ಬೆಳೆ ಬಂದಿದೆ ಸರ್, ಹೌದ್ರಿ? ಅಂತ ಒಂದು ಸಿಚುವೇಶನ್ ಒಳಗೆ ನೀವು ಬೆಳೆದ್ರಿ ಅಂತಂದ್ರೆ ಈ ನಮ್ಮ ಪ್ರಾಡಕ್ಟ್ ಬಳಸೋದ್ರಿಂದ ಭೂಮಿಯಲ್ಲಿ ನೀರು ಹಿಡ್ಕೊಳ್ಳೋ ಸಾಮರ್ಥ್ಯ ಜಾಸ್ತಿ ಆಗುತ್ತೆ ಅಂತ ಅಲ್ಲ ಸರ್?
ಹಾ.
ರೈಟ್ ಸರ್. ಹೋದ ಸಲ ನಿಮ್ ಕಬ್ಬು ಸುಟ್ಟಿತ್ತು ಸರ್, ಹೋದ ವರ್ಷ ಕೊಟ್ಟಾಗ ಸುಟ್ರು ಕೂಡ ನಿಮಗೆ ಇಳುವರಿ ಏನಾರ ಫರಕ್ ಆಗಿತ್ತ ಸರ್?
ಎಕರೆದಿಂದ ಒಂದು 10 ಟನ್ ಹೆಚ್ಚಿಗೆ ಆಯ್ತು.
ಟೋಟಲಿ ಎಷ್ಟು ಟನ್ ಬಂದಿತ್ರಿ ಎಕರೆಕ?
ಎಕರೆಗೆ 40ರಿಂದ 50ರ ಮಟ್ಟ ಬೆಳಿತಿದ್ವಿ.
ಹಾ,
ಈ ಸಲ 70, 75ರ ಮಟ್ಟ ಬೆಳೆದ್ವಿ.
ರೈಟ್. ನೋಡಿದ್ರಲ್ಲ ರೈತ ಬಾಂಧವರೇ, ನಮ್ಮ ಪ್ರಾಡಕ್ಟ್ ಅನ್ನು ಬಳಸೋದ್ರಿಂದ 40ರಿಂದ 45 ಟನ್ ಎವರೇಜ್ ತಗೊಳ್ತಕ್ಕಂಥ ರೈತರು 60ರಿಂದ 70 ಟನ್ ವರೆಗೂ ತಗೊಳ್ತಾ ಇದ್ದಾರೆ. Because of products ಅಲ್ಲಿ ಇರ್ತಕ್ಕಂಥ ಕ್ವಾಲಿಟಿ, ಈ ರೀತಿಯಾದಂಥ ಕ್ವಾಲಿಟಿ, ಈ ರೀತಿಯಾದಂಥ ರಿಸಲ್ಟ್ಗಳು ಬೇಕಾದಲ್ಲಿ ನಮ್ಮನ್ನ ಸಂಪರ್ಕಿಸಬಹುದು. ಮತ್ತೆ ಇಲ್ಲಿ ರೈತರು ನೀವು ಇಲ್ಲಿ ಕಟಾವ್ ಮಾಡಕ್ ಬಂದಿರಿ, ಈ ಸಲ ಬೀಜ ಕಟಾವ್ ಮಾಡಕ್ ಬಂದ್ರೆ ಹೆಂಗ್ ಅನ್ಸುತ್ರಿ ಇದನ್ನ?
ಬೀಜ ಕಾಟ ಐತ್ರಿ ಸರ. ನಾವು ಯಾಕೆ 2 ವರ್ಷ ಇದು ಇಲ್ಲಿ ನಮ್ಮ ಭೂಮಿ ನಮ್ಮ ಸುತ್ತಮುತ್ತ ರಗಡ್ತಿರ್ತಾರೆ ಬೀಜ.
ಹ್ಮ್
ಆದ್ರೆ ಏನೈತಿ, ಇಲ್ಲಿ ಬಂದಿದ್ದ ಬೀಜ 2ನೇ ವರ್ಷ ನಂದು.
ಹಾ
ಅದ್ರ ಕರೆಕ್ಟ್ ಬೀಜ ಕರೆಕ್ಟ್ ಕನ್ಫರ್ಮ್ ಬರುತ್ತೆ ನಮ್ಗೆ. ಇಲ್ಲಿ ಅಂದ್ರೆ ಏನು ಹಚ್ತೀನಲ್ರಿ, ಕಾಟನ ಚಲೋ,
ಹಾ ಹ್ಮ್
ಕಾಟ ಚಲೋ ಐತಿ. ಮೂರು ಮೂರು ಕುಳಿ ತಕೊಂಡ್ರು ಕಬ್ಬ ಕಬ್ಬು
ಒಟ್ಟ ಏನು ಇಲ್ರಿ, ನಮ್ಗೆ ಪ್ರಾಬ್ಲಮ್ ಇಲ್ಲ. ಹೊಳ್ಳಿ ಉರ್ಮಲಿಗಿದು ಸ್ವಲ್ಪ ನಮ್ಮ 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 ನೆಲ ಉರ್ಮಲಿ ಐತ್ರಿ, ಹೊಳ್ಳಿ ಸೌಳ್ ಐತ್ರಿ, ಸೌಳ್ ನೆಲದಾಗ ಇದನ್ನ ಎದತ್ರಿ ಇದು.
ಹ್ಮ್ ಹ್ಮ್ ಅದ ಬಟ್ ಇದು ನಿಮ್ ಬೀಜ ಚಲೋ ಅನ್ಸುತ್ತೆ, ಬೇರೆ ಎಲ್ಲಾ ಕಡೆ ನೋಡಿರಿ.
ಏ ಏ ಇಲ್ಲ, ಬರಬ್ಬರಿ ಐತ್ರಿ ಬೀಜ.
ಬೀಚ ಚಲೋ ಚಲೋ.
ಬೀಜ.